ಏನೋ ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ? ಯಾಕೆ ತಗೊಂಡೆ ಅದನ್ನು? ಯಾಕೆ ತಗೊಂಡೆ ಅದನ್ನು? ಹಾಂ, ಟೇಪ್ ಯಾಕೆ ತಗೊಂಡೆ? ಹಾಂ, ಮಕ್ಕಳು ಮುಟ್ಬಾರ್ದು ಟೇಪು, ಗೊತ್ತಾ? ಹಾಂ, ನೀನು ಛತ್ರಿ ನೀನು. ದರ್ಶು, ನೀನು ಛತ್ರಿ ನೀನು. ಹಾಂ ಹಾಂ, ಏನದು? ಆಟ ಆಡ್ತೀಯಾ? ಮನೆ ಒರೆಸ್ತೀಯಾ? ಒರ್ಸಪ್ಪ. ಹಾಂ, ಒರ್ಸು. ಹಾಂ, ಚೆನ್ನಾಗಿ ಒರೆಸು. ಹಾಂ, ಏಂತಲ್ಲಿ ಒರೆಸ್ತಾ ಇದೀಯಾ ಮನೇನ? ಮನೆ ಏಂತಲ್ಲಿ ಒರೆಸ್ತಾ ಇದೀಯಾ? ಏನದು? ಮನೆ ಒರೆಸೋದ ಅದು? ಹೌದಾ? ನಂಗೆ ಗೊತ್ತೇ ಇರಲಿಲ್ಲ. ನೋಡ, ಬಕೆಟ್ಗೆ ಹೆಚ್ಕೊಳ್ಳೋ ಥರ. ಒರ್ಸು ಬೇಗ. ಮನೆ ಒರೆಸ್ಬಿಟ್ಟು ಏನು ಮಾಡಬೇಕು? ಮನೆ ಒರೆಸ್ಬಿಟ್ಟು ಏನು ಮಾಡಬೇಕು? ಹಾಂ, ಮಾಮಿ ಮಾಡಬೇಕು. ಹಾಂ ಹಾಂ ಹಾಂ, ಮಾಮಿ ಅಪ್ಪ. ಆಯ್ತಾ ಒರೆಸಿದ್ದು? ಮನೆ ಒರೆಸಿದ್ದಾಯ್ತಾ ಅಪ್ಪಲೋ? ಮನೆ ಒರೆಸಿದ್ದು ಐತೇನೋ? ಇನ್ನು ಇಲ್ವಾ? ಹ್ಞೂ, ಆಗೋಯ್ತಾ? ಇನ್ನ ಆಯ್ತಾ? ಒರ್ಸಪ್ಪ ಬೇಗ ಬೇಗ ಮನೆ ಒರ್ಸಪ್ಪ. ಮಮ್ಮಿ ಮಾಡೋಣ. ಹ್ಞೂ, ಏನದು ಸೌಂಡು? ಏನು ಸೌಂಡ್ ಅದು? ಅಲ್ಲ, ಅಲ್ಲೇನೋ ರೂಮಲ್ಲಿ ಸೌಂಡ್ ಆಯ್ತಲ್ವ, ಏನದು? ಹಾಂ, ಯಾರು ಬಂದಿದ್ದು ರೂಮಲ್ಲಿ? ನೀನು ಬಂದಿದ್ದಾ? ಹಾಂ, ಯಾರ್ದದು? ಏ, ಅಕ್ಕಂದು. ಅಕ್ಕಂದು, ನಿಂದಲ್ಲ ಅದು, ಅಕ್ಕಂದು. ಅಕ್ಕಂದು, ಅಕ್ಕಂದು. ಇನ್ಯಾರ್ದು? ಏ, ಅಕ್ಕಂದು, ಅಕ್ಕಂದು. ಹ್ಞೂ, ನಾನು ಹಾಕಲ್ಲ ಬಿಡು. ಅದು ಚೆನ್ನಾಗೈತೆ ಬಿಡಪ್ಪ, ಬೇಡ. ಹೌದೌದು, ಚೆನ್ನಾಗೈತೆ. ಹಾಂ, ಕೈಗೆ ಹಾಕ್ಕೊಂಡ್ರೆ ಒದೆ ಹೊಡಿತೀನಿ. ನೀನೇನು ಎಲೆಕ್ಟ್ರಿಷಿಯನಾ? ನೀನು ಎಲೆಕ್ಟ್ರಿಷಿಯನ್ ಏನಾ? ಎಲೆಕ್ಟ್ರಿಷಿಯನಾ ನೀನು? ಮತ್ತೆ ಟೇಪ್ ಯಾಕೆ ತಗೊಂಡಿದ್ಯಾ? ಮುಟ್ಬೇಡ, ಮಡಗೋ ಟೇಪು. ಟೇಪ್ ನಂದು, ಮಡಗೋ. ಹಾಂ, ಒರ್ಸು ಬೇಗ. ಹಾಂ ಹಾಂ ಹಾಂ, ಎಲ್ಲ ಕೆಲಸನೂ ಮಾಡ್ತೀಯ ಕಣೋ ನೀನು. ಎಸ್. ಅಪ್ಪ, ನೀನು ದೊಡ್ಡ ಛತ್ರಿ ಕಣ ನೀನು. ಒಂದೇ ತ ಒರೆಸ್ತೀಯಲ್ಲೋ, ಎಲ್ಲ ಕಡೆ ಒರ್ಸ. ಹಾಂ, ರೂಮಲ್ಲಿ ಒರೆಸ್ತಾ ಮನೆನಾ? ರೂಮಲ್ಲಿ ಒರೆಸ್ತಾ? ಹಾಂ, ಒರೆಸಿದ್ಯಾ? ಅವಾಗಿಂದ ಇಲ್ಲೇ ನಿಂತಿದ್ಯಾ, ಒರೆಸಿದೀನಿ ಅಂತ ಸುಳ್ಳು ಹೇಳ್ತೀಯ ನೀನು. ಹ್ಞೂ, ಸಾಕು ಬಿಡಪ್ಪ. ಹಾಂ ಹಾಂ, ಇನ್ನೊಂದು ವಾರ ನಿಮ್ಮಮ್ಮ ಮನೆ ಒರ್ಸಂಗಿಲ್ಲ. ಹಾಂ, ಇನ್ನೊಂದು ವಾರ ನಿಮ್ಮಮ್ಮ ಮನೆ ಒರ್ಸಂಗಿಲ್ಲ ಬಿಡಪ್ಪ. ಓ, ಆಯ್ತು ಆಯ್ತು ಆಯ್ತು, <laughs> ವರ್ಷ ಆಯ್ತು.